ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಕೆಂಪು ದಾಸವಾಳ ದಾಸವಾಳದ ಎಸಳಿನ ಜ್ಯೂಸನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಇದು ಪ್ಯೂರ್ ದಾಸವಾಳ, ಅಂದರೆ ಈ ಥರ ಕಸಿ ಏನಲ್ಲ. ಇದೆಲ್ಲ ಮೊದಲು ತೋಟದಲ್ಲೆಲ್ಲ, ತೋಟದ ಸೈಡಿಗೆಲ್ಲ ನೆಡ್ತಿದ್ರು, ನಿಮಗೆ ಗೊತ್ತಿರ್ಬೋದು, ಗದ್ದೆಯ ಸೈಡಿಗೆಲ್ಲ. ನೋಡಿ, ನನಗೆ ಆರು ದಾಸವಾಳ ಸಿಕ್ಕಿತು. ಇದರಲ್ಲಿ ಸ್ವಲ್ಪವೇ ಸ್ವಲ್ಪ ಆಗೋದು. ಇದರ ಇದನ್ನು ಕಟ್ ಮಾಡಿ ತೆಗಿಬೇಕು ನೋಡಿ, ಇಷ್ಟು. ಇದು ಹಾಕಲಿಕ್ಕಿಲ್ಲ, ಎಲ್ಲ ಥರದ್ದಿಷ್ಟು ಕಟ್ ಮಾಡಿ ತೆಗಿಬೇಕು. ನನಗಿಷ್ಟು ಎಸಳು ಸಿಕ್ಕಿತು ನೋಡಿ. ಇದನ್ನೀಗ ಸ್ವಲ್ಪ ತೊಳೆಯುವ. ಈಗ ಇದು ತೊಳೆದಾಯಿತು ನೋಡಿ, ನಾನು ತೊಳೆದಿಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಮುಕ್ಕಾಲು, ಒಂದು ಚಿಕ್ಕ ಲೋಟದಲ್ಲಿ ಮುಕ್ಕಾಲು ಗ್ಲಾಸ್ನಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಡುವ. ನಾನಿಲ್ಲಿ ಇಷ್ಟು ನೀರಂತ ಕುಡಿದ್ದೇನೆ ಈ ಚಿಕ್ಕ ಗ್ಲಾಸ್ನಲ್ಲಿ ನೋಡಿ, ಮುಕ್ಕಾಲಾಗುವಷ್ಟು. ಈಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಈ ದಾಸವಾಳದ ಎಸಳನ್ನು ಕೂಡ ಇದಕ್ಕೆ ಹಾಕ್ತಾ, ನೀರಿನ ಜೊತೆ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಕುದಿಲಿಕ್ಕೆ ಇಡುವ. ನೋಡಿ, ಇದರ ಕಲ್ಲರೆಲ್ಲ ಬಿಡ್ತದೆ ಈಗ ನೀರಿನಲ್ಲಿ ಕುದಿಯುವಾಗ. ಅಂದರೆ ಫಾಸ್ಟ್ ಇಡಬಾರ್ದು, ಗ್ಯಾಸ್ ಸ್ಲೋ ಮಾಡಿ ಇಡಬೇಕು ನೋಡಿ. ಇಷ್ಟೇ ಅದು ಈಗ ಎಲ್ಲ ಕಲರ್ ಬಿಡ್ತದೆ, ನಾನು ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಕಲ್ಲರ್ ಬಿಡ್ತಾ ಬಂತು, ವೈಟ್ ವೈಟ್ ಆಗ್ತಾ ಬಂತು ನೋಡಿ ದಾಸವಾಳದ ಎಸಳು ನೋಡಿ, ಎಲ್ಲ ಕಲ್ಲರ್ ಬಿಡ್ತದೆ. ಕಲ್ಲರ್ ಬಿಡುವ ತನಕ ಕುದಿಸಬೇಕು. ಈಗ ಆಗಿದೆ, ಎಲ್ಲ ಕಲರ್ ಬಿಟ್ಟಿದೆ. ಈಗ ಇದನ್ನು ಸೋಸಿ ತೆಗೆಯುವ. ಎಷ್ಟು ಸಿಗ್ತದಂತ ನೋಡುವ. ಸ್ವಲ್ಪ ಸಿಗ್ಬೋದು ಸಿಗ್ಬೋದಷ್ಟೇ, ಒಂದು ಆರು ಎಸಳು ಅಷ್ಟೇ ಅಲ್ವಾ, ಆರು ದಾಸವಾಳದ್ದು. ಎಷ್ಟು ಸಿಕ್ಕಿದೆ, ಎಲ್ಲ ಕಲ್ಲರ್ ಬಿಟ್ಟಿದೆ. ಎಷ್ಟು ಸಿಕ್ಕಿತು ನೋಡಿ. ವೈನ್ ಕಲ್ಲರ ಕಲ್ಲರ್ನಲ್ಲಿ ಇದೆ ಈ ಕಲ್ಲರ್. ಮತ್ತು ಪುನರ್ಪುಳಿ ಅದೆಲ್ಲ ಮಾಡಿರ್ತೇವಲ್ಲ ನಾವು ಜ್ಯೂಸು, ಅದೇ ಕಲ್ಲರಲ್ಲಿ ನೋಡಿ, ತುಂಬ ಒಳ್ಳೆ ಆಗ್ತದೆ ಇದು. ಸ್ವಲ್ಪ ಇದು ಈಗ ಸ್ವಲ್ಪ ತಣ್ಣಗಾಗಲಿ, ತುಂಬ ಬಿಸಿ ಉಂಟು. ಆಮೇಲೆ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ತೋರಿಸ್ತೇನೆ ನಾನು, ಇದಕ್ಕೇನೆಲ್ಲ ಹಾಕುದಂತೇಳಿ. ಇಲ್ಲಿ ನಾನು ಈ ಗ್ಲಾಸಲ್ಲಿ ಇಷ್ಟು ನೀರು ತಗೊಂಡಿದ್ದೇನೆ, ಅರ್ಧ ಆಗುವಷ್ಟು. ಇದಕ್ಕೆ ಸ್ವಲ್ಪ ಈ ರಸವನ್ನು ಹಾಕ್ತಾ ಇದ್ದೇನೆ. ದಾಸವಾಳದ ಎಸಳದ ರಸವನ್ನು ಹಾಕ್ತಾ ಇದ್ದೇನೆ. ಅಷ್ಟು ಸಾಕು. ನೋಡಿ, ತುಂಬ ಒಳ್ಳೆ ಕಲರ್ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕುವ. ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೇನಲ್ಲ, ಹಾಗೆ ಸ್ವಲ್ಪ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಇಷ್ಟೇ ಇಷ್ಟೇ ಸ್ವಲ್ಪ ಲಿಂಬೆ ರಸವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬ ಹಾಕಬೇಕಂತ ಇಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಇಲ್ಲಾಂದರೆ ಅದು ತುಂಬ ಹುಳಿ ಆಗ್ತದೆ ಮತ್ತು. ಸಾಕಷ್ಟು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದು ರೆಡಿಯಾಗಿದೆ ನೋಡಿ, ಎಷ್ಟು ಚೆಂದ ಕಾಣ್ತದೆ ನೋಡಿ. ಕಲರ್ಫುಲ್ಲಾಗಿ ಅದು ಪುನರ್ಪುಳಿ ಎಲ್ಲ ಇರ್ತದಲ್ಲ, ಅದೇ ಕಲ್ಲರಲ್ಲಿ ಇದೆ ಈ ಜ್ಯೂಸು. ತುಂಬ ಒಳ್ಳೆ ಟೇಸ್ಟಿ ಮತ್ತು ಹೆಲ್ದಿ ಕೂಡ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಮ್ಮ ಬಿಲ್ಲ ಗೇಮ್ ಆಡ್ತಾ ಇದ್ದಾಳೆ ನೋಡಿ, ಅವಳದ್ದು ಬೇರೆಯೇ ಗೇಮ್ ನೋಡಿ. ನೈಟ್ ಹೊತ್ತು ಏನು ಸಿಗ್ ಸಿಗ್ತದಂತೇಳಿ ನೋಡೋದು ಆಟ ಆಡಲಿಕ್ಕೆ. ನೋಡಿ, ಎಂಥ ಒಂದು ಚಿಕ್ಕ ವಸ್ತು ಸಿಕ್ಕಿದರೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಕೂತ್ಕೊಳ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.